ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Crick Information in Kannada. ಸ್ನೇಹಿತರೆ ನೋಡಿ, ಇವತ್ತು RCB ಮತ್ತು ಪಂಜಾಬ್ ಎರಡೂ ತಂಡಗಳು ಧರ್ಮಶಾಲಾ ಪಿಚ್ನಲ್ಲಿ, ಧರ್ಮಶಾಲಾ ಮೈದಾನದಲ್ಲಿ ಸೆಣಸಾಡಲಿವೆ. ಸ್ನೇಹಿತರೆ, ಭಾರತದ ಅಂದರೆ ತಪ್ಪಾಗುತ್ತೆ, ಜಗತ್ತಿನಲ್ಲೇ ಅತಿ ಸುಂದರ ಒಂದು ಸ್ಟೇಡಿಯಂ ಯಾವುದಾದ್ರೂ ಇದ್ದರೆ ಅದು ಧರ್ಮಶಾಲಾ ಸ್ಟೇಡಿಯಂ. ಅಷ್ಟು ಸುಂದರವಾಗಿದೆ. ಅಕ್ಕಪಕ್ಕ, ಪೆಕ್ಕ ಅಲ್ಲ ಪಕ್ಕ, ಅಕ್ಕಪಕ್ಕ ದೊಡ್ಡ ದೊಡ್ಡ ಬೆಟ್ಟಗಳು, ಗುಡ್ಡಗಳ ನಡುವೆ ಈ ಒಂದು ಸ್ಟೇಡಿಯಂ ಇದೆ. ಆ ಸ್ಟೇಡಿಯಂನಲ್ಲಿ ನಮ್ಮ RCB Punjab ವಿರುದ್ಧ ಮ್ಯಾಚನ್ನು ಆಡ್ತಾ ಇದೆ. ಸ್ನೇಹಿತರೆ, ಪಂಜಾಬ್ ಈ ಮುಂಚೆ ಕೂಡ ನಮ್ಮ ವಿರುದ್ಧ ಸೆಣಸಾಡಿತ್ತು. ಅಂದರೆ ಈ ಸೀಸನ್ನ ಮೊದಲ ಎರಡನೇ ಮ್ಯಾಚು RCB versus Punjab ಇತ್ತು. ಆಗ RCB ಗೆದ್ದಿತ್ತು ಆ ಮ್ಯಾಚು. ಮೊದಲು ಬ್ಯಾಟಿಂಗ್ ಮಾಡಿದಂತಹ ಪಂಜಾಬ್ 177 ರನ್ನನ್ನು ಹೊಡೆದಿತ್ತು. ಅದನ್ನು ನಮ್ಮ RCB ಹೊಡೆದಿತ್ತು 20ನೇ ಓವರಲ್ಲಿ. ಆ ಒಂದು ಮ್ಯಾಚಲ್ಲಿ ವಿರಾಟ್ ಕೊಹ್ಲಿ ಮತ್ತು ದಿನೇಶ್ ಕಾರ್ತಿಕ್, ಮಹಿಪಾಲ್ ಲೋಮ್ರೋರ್ ಇವರೆಲ್ಲ ತುಂಬ ಚೆನ್ನಾಗಿ ಆಡಿದರು. ಇವತ್ತು ಏನಾಗುತ್ತೆ ಅಂತ ನೋಡೋದಾದರೆ, ಇವತ್ತು ನೋಡಿ 3 ಮ್ಯಾಚು ಗೆದ್ದಿರುವಂತಹ ಕಾನ್ಫಿಡೆನ್ಸು RCBಗೆ ಇದೆ. ಆದರೆ ಪಂಜಾಬ್ ಲಾಸ್ಟ್ ಮ್ಯಾಚ್ ಸೋತ್ಕೊಂಡು ಬರ್ತಾ ಇದೆ. ಮತ್ತು RCBಯ ಬೌಲಿಂಗ್ ಕ್ಲಿಕ್ ಆಗಿದೆ, ಪಂಜಾಬ್ನ ಬೌಲಿಂಗ್ ಅಷ್ಟಿನ್ನೂ ಕ್ಲಿಕ್ ಆಗಿಲ್ಲ. ಮತ್ತು RCBಯ ಬ್ಯಾಟ್ಸ್ಮನ್ಗಳೆಲ್ಲ ಒಂದು ಒಳ್ಳೆ ಚೆನ್ನಾಗಿ ಬ್ಯಾಟ್ ಬೀಸ್ತಾ ಇದ್ದಾರೆ. ಆದರೆ ಪಂಜಾಬ್ನ ಬ್ಯಾಟ್ಸ್ಮನ್ಗಳು ಲಾಸ್ಟಲ್ಲಿ ಆಡಬೇಕಾಗುತ್ತೆ. ಯಾರು ಶಶಾಂಕ್ ಸಿಂಗು ಮತ್ತು ಅಶುತೋಷ್ ಶರ್ಮಾ ಇಂಥವ್ರು ಮಾತ್ರ ಆಡಬೇಕಾಗುತ್ತೆ. ಮೇಯ್ನ್ ಬ್ಯಾಟರ್ಸ್ಗಳು ಯಾರು ಕೂಡ ಮಿಂಚ್ತಾ ಇಲ್ಲ. ಶಿಖರ್ ಧವನ್ ಆಗಿರ್ಬೋದು, ಸ್ಯಾಮ್ ಕರನ್ ಆಗಿರ್ಬೋದು, ಯಾರು ಕೂಡ ಚೆನ್ನಾಗಿ ಆಡ್ತಾ ಇಲ್ಲ. ಅದು ಯಾಕೆ ಆಡ್ತಾ ಇಲ್ವೋ ಅದು ಅವರಿಗೆ ಗೊತ್ತು, ನಮಗೇನು ಗೊತ್ತೇಳಿ. ಆದರೆ ಇವತ್ತು ಗೆಲ್ಲುವಂತಹ ಫೇವ್ರೇಟ್ ತಂಡ RCBನೇ. ಇಲ್ಲಿ ಆವ್ರೇಜ್ ವಿನ್ನಿಂಗ್ ಸ್ಕೋರ್ ಅನ್ನೋದಕ್ಕಿಂತ ಇವತ್ತ ನಾವು ಸ್ಟೇಡಿಯಮ್ನ ಒಂದು ಆವ್ರೇಜ್ ವಿನ್ನಿಂಗ್ ಸ್ಕೋರ್ ಮಾತಾಡೋದಕ್ಕಿಂತ ಮೊಮೆಂಟಮ್ ಯಾವ ರೀತಿ ಇದೆ ಅಂತ ನೋಡೋಣ. ಮೊಮೆಂಟಮ್ ನಿಜಕ್ಕೂ ಕೂಡ RCB ಪರವಾಗೇ ಇದೆ. ಇವತ್ತಿನ ಅನ್ನೋದಕ್ಕಿಂತ ಈ ಸೀಸನ್ನಲ್ಲಿ 170, 180, 200 ಅನ್ನೋ ಸ್ಕೋರು ಯಾವುದಕ್ಕೂ ಅಲ್ಲ ಅನ್ನಂಗೆ ಆಗೋಗ್ಬಿಟ್ಟಿದೆ. 260, 70 ಹೊಡೆದ್ರೇ ಅದೊಂಥರ ಒಂದು ರೆಸ್ಪೆಕ್ಟಬಲ್ ಸ್ಕೋರ್ ಅನ್ನೋ ಥರ ಆಗಿದೆ. 300 ದಾಟಬೇಕು, ಆವಾಗಲೇ ಒಂದು ಬೃಹತ್ ಮೊತ್ತ ಅನಿಸೋದು. ಹೀಗಿರುವಾಗ ಅಟ್ಲೀಸ್ಟ್ ನಮ್ಮ RCB ಮೊದಲನೇ ಒಂದು ಬ್ಯಾಟಿಂಗ್ ತಗೊಂಡ್ರೆ ಸುಮಾರು 240ರಿಂದ 256 ಮಿನಿಮಮ್ ಹೊಡಿಬೇಕು ಸ್ನೇಹಿತರೆ, ಇಲ್ಲ ಅಂದರೆ ಕಷ್ಟ. ಈ ಮುಂಚೆ RCB 2011 ಅನಿಸುತ್ತೆ, ಎಸ್, 2011ರಲ್ಲಿ ಧರ್ಮಶಾಲಾದಲ್ಲೇ ನಡೆದಿತ್ತು. ಹ್ಞೂನ್ರಿ, ನೋಡ್ರಿ, ಆ ಮ್ಯಾಚು ಕೂಡ ಧರ್ಮಶಾಲಾದಲ್ಲೇ ನಡೆದಿತ್ತು ರೀ. ಅಲ್ಲಿ 2011ರಲ್ಲಿ ಪಂಜಾಬ್ ವರ್ಸಸ್ RCB match ಧರ್ಮಶಾಲಾದಲ್ಲೇ ನಡೆದಿತ್ತು. ನಡೆದಾಗ ನಮ್ಮ RCB ತಂಡ ಹೀನಾಯ ಸೋಲನ್ನು ಕಂಡಿತ್ತು. 232 ರನ್ ಹೊಡೆದಿತ್ತು ಪಂಜಾಬ್ ತಂಡ, 2 ವಿಕೆಟನ್ನು ಕಳ್ಕೊಂಡು. ಇದನ್ನು ಬೆನ್ನಟ್ಟಿದಂತಹ ರನ್ ಬೆನ್ನಟ್ಟಿದಂಥ ನಮ್ಮ RCB 130, 140 ರನ್ನಲ್ಲೇ ಆಲ್ಔಟ್ ಆಗೋಗಿತ್ತು. ಇದು ನಡೆದಿದ್ದು 2011ರಲ್ಲಿ ಸ್ನೇಹಿತರೆ. ಆವಾಗ ಫೈನಲ್ಗೂ ಹೋಗಿತ್ತು ನಮ್ಮ RCB ಬಿಡಿ. ಆವಾಗ ಪಂಜಾಬ್ ಕಡೆ ಇವರಿದ್ದರು, ಯಾರು, ಆ್ಯಡಮ್ ಗಿಲ್ಕ್ರಿಸ್ಟ್ ಇದ್ದರು, ಮತ್ತು ವಾಲ್ತಟಿ ಅಂತ ಒಬ್ಬ ಪ್ಲೇಯರ್ ಇದ್ದರು. ಅವ್ರು ಏನು ಇವಾಗ ಕಾಣಿಸ್ತಲೇ ಇಲ್ಲ ವಾಲ್ತಟಿ ಅವ್ರು ಏನಾರು ಚೆನ್ನಾಗಿ ಆಡಿದರು. ಆದರೆ ಮತ್ತೊಂದು ಈ ರೀತಿಯಾದಂತಹ ಒಂದು ಇದು ಆಗದೇ ಇರಲಿ, ಇವತ್ತ ಚೆನ್ನಾಗಿ ನಮ್ಮ RCB ಕಡೆ ಆಗಲಿ. ಮೊಟ್ಟ ಮೊದಲ ಬಾರಿಗೆ ನಾನು ಹೇಳ್ತೀನಿ, ಬ್ಯಾಟಿಂಗೇ ತಗೋಬೇಕು RCB. Batting ತಗೊಂಡು ಒಂದು ಒಳ್ಳೆ ಸ್ಕೋರ್ನೇ ಕಲೆ ಹಾಕಬೇಕು. 240ರಿಂದ 250 ಸ್ಕೋರ್ ಕಲೆ ಹಾಕಿದ್ರೆ ಬೌಲರ್ಗಳು ಕಂಟ್ರೋಲ್ ಮಾಡ್ಕೊಳ್ತಾರೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಒಂದು ವೇಳೆ ಏನಾರ ಚೇಸಿಂಗ್ ತಗೊಂಡ್ರು ಅಂತಂದರೆ ಇವರು ಪವರ್ ಪ್ಲೇನಲ್ಲೇ ಲಾಸ್ಟ್ ಟೈಮ್ GT ಮೇಲೆ ಆಡಿದ್ರಲ್ಲ, ಆ ರೀತಿ ಆಡಬೇಕು. ಆ ರೀತಿ ಆಡಿದ್ರೆ ರನ್ ರೇಟ್ ಸ್ವಲ್ಪ ಇಂಪ್ರೂವ್ ಆಗುತ್ತೆ. ರನ್ ರೇಟ್ ಇಂಪ್ರೂವ್ ಆಗೋದ್ರ ಜೊತೆಗೆ ನಮ್ಮ ತಂಡ ಒಂದು ಒಳ್ಳೆ ಸುಸ್ಥಿತಿಲಿರುತ್ತೆ. ಇವತ್ತು RCB ಗೆದ್ದರೂ ಕೂಡ ಅಥವಾ ಸೋತರೂ ಕೂಡ ಮನೆಗಡೆ ಹೋಗುತ್ತೆ, ಪಂಜಾಬ್ ಗೆದ್ದರು ಸೋತರೂ ಕೂಡ ಮನೆ ಕಡೆ ಹೋಗುತ್ತೆ. ಆದರೆ ಇವರಿಬ್ಬರಿಗೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಸಿನಾರಿಯೋ ಇರೋದು RCBಗೆ. ಪಂಜಾಬ್ ಮತ್ತು RCB ಇವೆರಡರ ರನ್ ರೇಟ್ ನೋಡಿದ್ರೆ RCB run rate ತುಂಬಾ ಚೆನ್ನಾಗಿದೆ. ಆ ಒಂದು ಕಾರಣದಿಂದ ಮತ್ತು GT ವಿರುದ್ಧ 6 ವಿಕೆಟನ್ನು ಕಳ್ಕೊಂಡಿದ್ದು ಸ್ವಲ್ಪ ರನ್ ರೇಟ್ ಡೌನ್ ಆಗಲಿಕ್ಕೆ ಕಾರಣ ಆಯಿತು. ಅದು ಏನೇ ಇರಲಿ ಸ್ನೇಹಿತರೆ, ವಿರಾಟ್ ಕೊಹ್ಲಿ ಮಿಂಚಬೇಕು ಇವತ್ತ, ಫಾಫ್ ಡುಪ್ಲೆಸಿಸ್ ಆಡಬೇಕು. ಮ್ಯಾಕ್ಸ್ವೆಲ್ ಸ್ವಾಮಿ, ತಾವು ಆಡ್ತಿರೋ ಆಡ್ದಂಗಿರ್ತೀರೋ ಏನ್ರಿ ಸ್ವಾಮಿ, 4-5 ವಿಕೆಟ್ ಕಳ್ಕೊಂಡು ಅಷ್ಟರಲ್ಲೇ ಮುಗಿಸ್ಬೇಕು ಸ್ನೇಹಿತರೆ. ಆಮೇಲೆ ಮುಂದೆ ಬರೋ ಅಂಥ ಪ್ಲೇಯರ್ಗಳ ಮೇಲೆ ನಂಬಿಕೆ ಇರಲ್ಲ. ಉದಾಹರಣೆಗೆ ಸಿರಾಜ್ ಆಗಿರಲಿ, ಮತ್ತು ಕರಣ್ ಶರ್ಮಾ ಆಗಿರಲಿ. ಕರಣ್ ಶರ್ಮಾ ಸುಮಾರಾಗಿ ಆಡಿದ್ರು, ಆದರೆ ಎಲ್ಲವಾಗಲೂ ಹಂಗೆ ಆಡ್ತಾರೆ ಅಂತ ಹೆಂಗೆ ನಂಬೋಕ್ಕಾಗುತ್ತೆ, ಹೌದಲ್ಲ? ಆ ಒಂದು ದೃಷ್ಟಿಯಿಂದ ಹಿಂಗಾಗಿದೆ ಸ್ನೇಹಿತರೆ. ಇನ್ನು ಪಂಜಾಬ್ ಕಡೆ ಮಾತಾಡೋದಾದರೆ ನೋಡಿ, ಶಿಖರ್ ಧವನ್ ಫಾರ್ಮಲ್ಲೇ ಇಲ್ಲ. ಬೇರ್ಸ್ಟೋ ಚೆನ್ನಾಗಿ ಆಡ್ತಾರೆ ಅವರು, ಅವ್ರನ್ನ ವಿಕೆಟ್ ಎತ್ತಬೇಕು ಬೇಗ. ಬೇರ್ಸ್ಟೋ ಅವರು ಫಾರ್ಮಿಗೆ ಬಂದುಬಿಟ್ರು, ಜಾನಿ ಬೇರ್ಸ್ಟೋ. ಅದೇ ನಿಮಗೆ ಗೊತ್ತಿರ್ಬೋದು, ಪಂಜಾಬ್ ವರ್ಸಸ್ ಇನ್ನೊಂದು ಯಾವುದೋ ಮ್ಯಾಚ್ ನಡೀತಲ್ಲಪ್ಪ, ಕಲ್ಕತ್ತಾ ವಿರುದ್ಧ 261 ರನ್ನನ್ನು ಚೇಸ್ ಮಾಡಾಕ್ಬಿಟ್ರಲ್ಲ ರೀ, ಅದೊಂದು ವಿಕ್ಟ್ರಿ ಚೆನ್ನಾಗಿತ್ತು. ಜಾನಿ ಬೇರ್ಸ್ಟೋ ಚೆನ್ನಾಗಿ ಆಡಿದ್ರು, ಶಶಾಂಕ್ ಸಿಂಗ್ ಚೆನ್ನಾಗಿ ಆಡಿದ್ರು. ಆ ರೀತಿಯಲ್ಲಿ ಆಡಿಬಿಡ್ತಾರೋ ಅಂತ ಒಂದು ಹೆದರಿಕೆ. ಅದು ಏನೇ ಇರಲಿ, ಆ ಥರ ಆಗೋದಿಲ್ಲ ಇವತ್ತ. ಜಾನಿ ಬೇರ್ಸ್ಟೋರ್ನ ಔಟ್ ಮಾಡಬೇಕು. ಶಶಾಂಕ್ ಸಿಂಗ್, ಅಶುತೋಷ್ ಶರ್ಮಾ, ಇವರೇ 4 ಜನ ಪಿಲ್ಲರ್ಗಳು. ಸ್ಯಾಮ್ ಕರನ್ ಅಂತೂ ಇತ್ತೀಚೆಗೆ ಫಾರ್ಮಲ್ಲಿ ಇದ್ದಿದ್ದೇ ನೋಡಿಲ್ಲ, ಒಂದು ಒಳ್ಳೆ ಇದನ್ನು ಹಾಕೇ ಇಲ್ಲ ಅವರು ಸ್ಯಾಮ್ ಕರನ್ನು. ಮತ್ತು ನಮ್ಮ RCB ಕಡೆ ಟಾಮ್ ಕರನ್ ಅಂತ ಇದ್ದಾರಲ್ಲ, ಯಾಕೆ ಟಾಮ್ ಕರನ್ ಅವ್ರನ್ನ ಆಡಿಸ್ಬಾರ್ದು ಈ ಒಂದು ಮ್ಯಾಚಲ್ಲಿ ಅಂತ ನನಗೆ ಗೊತ್ತಿಲ್ಲ. ಮೋಸ್ಟ್ಲಿ ಈ ಮ್ಯಾಚಲ್ಲಿ ಆಡಿಸ್ಬೋದೇನೋ. ಮತ್ತು ಸ್ಕ್ವಾಡ್ ನೋಡೋದಾದರೆ ಲಾಸ್ಟ್ ಟೀಮಲ್ಲಿ ಯಾವುದಿತ್ತೋ ಲಾಸ್ಟ್ ಮ್ಯಾಚಲ್ಲಿ ಸ್ಕ್ವಾಡು ಅದೇ ಇರಲಿ, ಸ್ವಪ್ನಿಲ್ ಸಿಂಗ್ ಅವರೇ ಇರಲಿ. ಇವರು ಅಲ್ಜಾರಿ ಜೋಸೆಫ್ನಂತೂ ಹಾಕ್ಕೊಳ್ಳೇಬೇಡ್ರಿ, ಅವ್ರಿಗೂ ಒಂದು 4 ಮ್ಯಾಚ್ ಅವಕಾಶ ಕೊಡಲಾಯಿತು, ಅವರು ಸುಮ್ಮನೆ ವೇಸ್ಟ್ ಆಗೋದ್ರು. ಸುಮ್ಮನೆ 11-12 ಕೋಟಿ ಕೊಟ್ಟು ವೇಸ್ಟು. ಇದಾದಮೇಲೆ ಸ್ನೇಹಿತರೆ, RCB ಈ 3 ಮ್ಯಾಚ್ ಗೆದ್ದರೆ ಆಲ್ಮೋಸ್ಟ್ ಸ್ವಲ್ಪ ರನ್ ರೇಟ್ ಬೆಟ್ರ್ ಮಾಡಿಕೊಂಡ್ರೆ ಆರಾಮಾಗಿ ಪ್ಲೇ ಆಫ್ಗೆ ಹೋಗುತ್ತೆ. ಪ್ಲೇ ಆಫ್ಗೆ ಹೋಗೋದಷ್ಟೇ ನಮಗೆ ಗುರಿ ಇರೋದು. ಪ್ಲೇ ಆಫ್ಗೆ ಹೋದ್ಮೇಲೆ ಕಪ್ ಗೆಲ್ಲ ಗುರಿ ಇರಬೇಕು ಅಷ್ಟೇ. ಇಷ್ಟೇಳಿ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮಗೇನು ಅನಿಸುತ್ತೆ ಈ ವಿಡಿಯೋ ನೋಡಿ ದಯಮಾಡಿ ಕಮೆಂಟ್ ಮಾಡಿ, ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ಆದ್ದರಿಂದ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಆದಷ್ಟು ಬೇಗನೆ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.